ಇದರಲ್ಲಿ ಇರ್ಬೇಕು, ಮಣ್ಣೊಳಗೆ ನಿಲ್ಬೇಕು ಒಂದು ಗಂಟು.
ಹಾ ಕರೆಕ್ಟ್.
ಇಲ್ಲದಿದ್ರೆ ಇಪ್ಪಿಲಿ ಬರುದಿಲ್ಲ, ಈ ಟೈಪ್ ಅಲ್ಲಿ ಬರುದಿಲ್ಲ, ಬೇರು ಬರುದು.
ಅಂದ್ರೆ ಗಂಟಿಗೆ ಬೇರೆ ಬರುದು, ಬೇರೆ ಯಾವ ಕಾರಣಕ್ಕೂ ಬೇರೆ ಬರುದಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ.
ಅದೇ ಎಲ್ಲಿ ನೆಡ್ತೀರಿ ಈಗ? ಹೌದೌದು.
ನಿಮಗೆ ಒಂದು ವರ್ಷದಲ್ಲಿ ಒಂದು ಬುಡದಲ್ಲಿ ಒಂದು ಹತ್ತು ಕಿಲೋ ಕಾಳು ಮೆಣಸು ಆಗ್ತದೆ ಅಂತ ಆದ್ರೆ ಒಂದು ಗಿಡ ಹೋದ್ರೆ ನಿಮಗೆ ಎಂಟು ಕಿಲೋ ಬಂತಲ್ಲ.
ಹಾ ಹೌದೌದೌದು, ಕರೆಕ್ಟ್ ಕರೆಕ್ಟ್.
ಈಗ ಒಂದೇ ಗಿಡಕ್ಕೆ ನೀವು ಒಂದು ಐದಾರು ಕಸಿ ಅದರಲ್ಲಿ ಬಂದ ಚಿಗುರಿಗೆ ಕಟ್ಟಿದ್ರೆ ಎಲ್ಲವೂ ಹೋಗ್ತದೆ, ನಿಮಗೆ ಝೀರೋ.
ಹೌದು.
ಹಾ ನೋಡಿ ಸರಿ ಆಯ್ತು. ಇದಕ್ಕೆ ಇಲ್ಲಿ ಕೆಳಗೆ ಕಟ್ ಮಾಡಿದ್ದು ಹೆಚ್ಚು ಬರಬಾರದು.
ಹಾ ಹಾ ಹಾ
ಈ ಇದನ್ನು ಕಟ್ ಮಾಡಿದ್ದು ಇದು ಜಾಸ್ತಿ ಓಪನ್ ಆಗ್ಬಾರದು, ಮಾಯಿಶ್ಚರ್ ಬರ್ತದೆ ಇದು.
ಕರೆಕ್ಟ್. ಹಾ ಹಾ
ಹಾಲು ಕರಿಯೋದು ಅದನ್ನೆಲ್ಲ ಸ್ವಲ್ಪ ಹೇಳುದು, ಇಲ್ಲಿ ಜನ ಇಲ್ಲ ಮರ ಇವತ್ತು ಹಾಲು ಕರಿ ಅಂತ ಮಕ್ಕಳಲ್ಲಿ ಹೇಳುದು.
ಹೌದು,
ಆಗ ಒಂದ್ ದಿವಸ ಹೇಗಾದ್ರೂ ಉದಾಸೀನ ಮಾಡ್ತಾರೆ, ಮತ್ತೆ ಕರೀಲಿಕ್ಕೆ ಹೋಗ್ತಾರೆ. ಹೀಗೆ ನಾವು ಒಬ್ಬರನ್ನೊಬ್ಬರನ್ನು ಸೇರಿಸಿಕೊಂಡವರು. ನಮ್ದು ಕೃಷಿ ಮೂಲ ಇದ್ದ ಕಾರಣ ಮಕ್ಕಳಿಗೆ ಸಹ ಸ್ವಲ್ಪ ಅದನ್ನು ಹೇಳ್ತಾ ಇದ್ದೇವೆ.
ಕರೆಕ್ಟ್. ಹಿಪ್ಪಲಿ.
ಹಾ ಇದೀಗ ಇಪ್ಪಿಲಿ ಗಿಡ, ಇಪ್ಪಿಲಿಗೆ ಇದು ಕಸಿಗೆ ಮಾಡಿದ್ದು ನಾವು.
ಹ್ಮ್ ಹಾ
ಕಸಿ ಇಲ್ಲಿಂದ ಕೆಳಗಿದ್ದನ್ನು ನಾವು ಚಿಗುರಿದ್ದನ್ನು ಬಳ್ಳಿ ತೆಗಿಬಹುದು ಇದ್ರಲ್ಲಿ.
ಹಾ ಹಾ Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಿಮ್ಗೆ ಇವತ್ತು ಕಾಣ್ತಿರುವಂಥದ್ದು ಒಂದು ಕಾಳುಮೆಣಸಿನ ತೋಟ. ಇವತ್ತು ಕಾಳುಮೆಣಸಿನ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ಕೂಡ ಯಾಕೆ ಟ್ರೈ ಮಾಡ್ತೇವೆ ಅಂತ ಹೇಳಿದ್ರೆ, ಈ ಟೈಮು ಕಾಳುಮೆಣಸು ನೆಡುವಂಥದ್ದು, ಅದರ ಕೆಲಸ ಮಾಡುವಂಥದ್ದು ಟೈಮ್. ಅದಕ್ಕೋಸ್ಕರ ಹೆಚ್ಚಿನ ವಿಡಿಯೋಗಳು ಕಾಳುಮೆಣಸಿಗೆ ಸಂಬಂಧಿಸಿದಿರ್ತದೆ. ನಾನು ಇವತ್ತು ಇರುವಂಥದ್ದು ಪುತ್ತೂರು ತಾಲೂಕಿನ ಕೆಮ್ಮಿಂಜೆಯ ಪಕ್ಕದಲ್ಲಿ ಡಾಕ್ಟರ್ ರಮೇಶ್ ಮತ್ತು ಸುಜಾತಾ ಮೇಡಮ್ ಅವರ ತೋಟದಲ್ಲಿದ್ದೇನೆ. ಬೇರೆ ಬೇರೆ ರೀತಿಯ ಕಸಿ ಕಟ್ಟುವ ಸಂಗತಿಗಳು ನಿಮಗೆ ತೋರಿಸಿದೆ. ಆದರೆ ಇವತ್ತು ನಾನು ತೋರಿಸುವಂಥದ್ದು ಹಿಪ್ಪಲಿಯ ವ್ಯಾಲ್ಯೂ, ಯಾಕೆ ಹಿಪ್ಪಲಿ ಕಸಿ ಕಟ್ಟಬೇಕು ಮತ್ತೆ ಹೇಗೆ ಕಸಿ ಕಟ್ಟುವಂಥದ್ದು ಮತ್ತೆ ಅದರದ್ದು ಉಪಯೋಗಗಳೇನು ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮ್ಗೆ ತಿಳಿಸ್ತೇನೆ. ಅದಕ್ಕೋಸ್ಕರ ನಾನು ಬಂದಿದ್ದೇನೆ. ಎಲ್ಲ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಈ ಸಂಗತಿಗಳನ್ನು ತಿಳ್ಕೊಂಡಾಗ ನಿಮಗೂ ಕೂಡ ಉಪಯೋಗ ಆಗುತ್ತೆ, ನಿಮ್ಮ ಮನೆಗಳಲ್ಲಿ ಹೇಗೆ ನಿಮ್ಮ ತೋಟವನ್ನು ಮೇಂಟೈನ್ ಮಾಡಬೇಕು ಅನ್ನುವಂಥ ಸಂಗತಿಗಳು. ಬನ್ನಿ, ಸುಜಾತ ರಮೇಶ್ ಅವ್ರ ಜೊತೆ ಮಾತುಕತೆ ಮಾಡ್ತಾ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಸ್ನೇಹಿತರೆ, ಸುಜಾತ ಮೇಡಮ್ ಅವರೊಟ್ಟಿಗಿದ್ದೇನೆ. ಮೇಡಮ್ ನಮಸ್ತೆ.
ನಮಸ್ತೆ.
ಡಾಕ್ಟರ್ ಹೇಗಿದ್ದೀರಿ?
ಹಾ, ಆರಾಮಿದೆ ನಾವು.
ಹಾ, ಒಂದು ಕೃಷಿಯ ಸಂಗತಿಗಳನ್ನು ತೋರಿಸುವಂಥದ್ದು, ಅದರಲ್ಲೂ ಕಸಿ ಕಟ್ಟುವಂಥದ್ದು ಎಲ್ಲರೂ ಕಟ್ತಾರೆ. ಅದರೊಬ್ಬರು ಮಹಿಳೆಯಾಗಿ ನೀವು ಕಸಿ ಕಟ್ಟುವುದನ್ನು ಕಲ್ತು ತುಂಬಾ ಜನರಿಗೆ ಅದನ್ನು ಕಲಿಸಿದಿರಿ. ಅದರೊಟ್ಟಿಗೆ ನೀವು ನಿಮ್ಮ ಮನೆಗೆ ಬೇಕಾಗಿರುವಂಥದ್ದು ಮಾಡ್ತಾ ಇದ್ದೀರಿ. ಇವತ್ತು ನಾವು ಕಲಿತಿರುವಂಥದ್ದು ಹಿಪ್ಪಲಿಯ ಬಗ್ಗೆ ಹೇಗೆ ಅನ್ನುವಂಥ ಒಂದ್ಸಲ ವಿವರಿಸಿ. ಹಿಪ್ಪಲಿ.
ಹಾ ಇದೀಗ ಇಪ್ಪಿಲಿ ಗಿಡ, ಇಪ್ಪಿಲಿಗೆ ಇದು ಕಸಿಗೆ ಮಾಡಿದ್ದು ನಾವು.
ಹ್ಮ್ ಹಾ
ಕಸಿ ಇಲ್ಲಿಂದ ಕೆಳಗಿದ್ದನ್ನು ನಾವು ಚಿಗುರಿದ್ದನ್ನು ಬಳ್ಳಿ ತೆಗಿಬಹುದು ಇದ್ರಲ್ಲಿ.
ಹಾ ಹಾ ಅಂದ್ರೆ ನೀವು ರನ್ನರ್ನ ಉಪಯೋಗ ಮಾಡ್ತೀರಿ?
ರನ್ನರನ್ನು ಉಪಯೋಗ ಮಾಡ್ತೇವೆ, ಇಲ್ಲದಿದ್ರೆ ನಾವು ಟಾಪ್ ಶೂಟೇ ತೆಗೆಯುದು.
ಹಾ
ಈಗ ಟಾಪ್ ಶೂಟ್ ಇಲ್ಲದ ಕಾರಣ
ಹಾ ನಿಮ್ಮ ಮನೆಗೆ ಬೇಕಾದ್ರೆ ಟಾಪ್. ಹಾ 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 ಟಾಪ್ ಶೀಟ್ ಇದೆಲ್ಲ ತೆಗೆದು ಆಯ್ತಾ?
ಆ ಟಾಪ್ ಶೂಟ್ ಕೆಲಸದವರು ಇಲ್ಲ, ಇಲ್ಲದಿದ್ರೆ ಅವ್ರು ತೆಗೆದು ಕೊಡ್ತಾರೆ ಹೇಳಿದ್ರು.
ಹಾ ಓಕೆ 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 ಓಕೆ. ಅದನ್ನು ಎಷ್ಟು ಉದ್ದ ಇಡಬೇಕಾಗ್ತದೆ ಅಂದಾಜು?
ಅಲ್ಲ, ಇದು ಹೀಗೆ ತೆಗಿಬಹುದು, ಇದೆಲ್ಲ ಉಪಯೋಗ ಆಗ್ತದೆ ಈಗ ಇಡೀ ಫುಲ್.
ಹಾ ಹಾ ಇಡೀ ಪೂರ್ತಿ. ಹಾ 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 ಅಲ್ಲಿಂದ ಒಂದು ಚಿಗುರು ಬರ್ತದಲ್ಲ ಸೈಡಿಂದ.
ನೋಡಿ ಇಲ್ಲಿಂದ ತೆಗೆದ್ರೆ ಆಯ್ತು, ಇದು ಪುನಃ ಉದ್ದ ಬರ್ತದೆ, ಇಲ್ಲಿಂದ ಚಿಗುರು ಬರ್ತದೆ.
ಕರೆಕ್ಟ್. ಹಾ ಅದರ ಎಲೆಗಳನ್ನೆಲ್ಲ ತೆಗಿಬೇಕಲ್ಲ.
ಇದನ್ನೆಲ್ಲ ತೆಗೆಯುದು.
ಹಾ
ಇದು ತುದಿ ಸ್ವಲ್ಪ ತುಂಡಾಗುದಾದ್ರೆ ಅದನ್ನು ಉಪಯೋಗ ಮಾಡಬಾರದು, ಅದು ಬರುದಿಲ್ಲ.
ಹಾ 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 ಕರೆಕ್ಟ್. ಹಿಪ್ಪಲಿ ಗಿಡವನ್ನು ಮೊದಲೇ ನೆಟ್ಟಿದ್ದೀರಿ.
ಹಾ, ಹಿಪ್ಪಲಿ ಗಿಡವನ್ನು ಮೊದಲೇ ನೆಟ್ಟಿದ್ದೇವೆ.
ಹಾ,
ಇದಕ್ಕೆ ಇಲ್ಲಿಗೆ ಕಟ್ ಮಾಡುದು.
ಆ ರೀತಿ. ಹಾ, ವಿ ಕಸಿ ಕಟ್ಟುದಾ?
ವಿ ಅಲ್ಲ, ಉಲ್ಟಾ ವಿ ಇದು, ಉಲ್ಟಾ ವಿ ನೋಡಿ
ಉಲ್ಟಾ ವಿ. ಉಲ್ಟಾ ವಿ ಅಂದ್ರೆ ಏನು ವಿಶೇಷ ಅದು? ಹಾ, ನಾರ್ಮಲಿ ವಿ ಕಟ್ಟುದಲ್ವಾ?
ಈ ತರ ನೋಡಿ. ಇಲ್ಲಿ ಸ್ವಲ್ಪ ಚೂಪಾಗ್ಬೇಕು.
ಹಾ, ಚೂಪು. ಕರೆಕ್ಟ್.
ಹಾ, ಇದು ಸ್ವಲ್ಪ ತೆಗ್ದದಷ್ಟೇ, ಅದು ಮಣ್ಣೆಲ್ಲ ಆದ್ರೆ ಮಣ್ಣೆಲ್ಲ ಆಗ್ಬಾರ್ದು.
ಹಾ ಹಾ, ಗೊತ್ತಾಯ್ತು. ಹಾ, ಇದನ್ನು ಅದರ ಒಳ ಅದರ ಮೇಲೆ ಇದನ್ನು ಕಟ್ತಿದ್ದೀರಲ್ಲ.
ಬಳ್ಳಿ
ಹಾ, ಇದು ಉಲ್ಟಾ ವಿಯಾ?
ಉಲ್ಟಾ ವಿ.
ಹಾ, ಅಷ್ಟು ಉದ್ದಿರ್ದೆ ಆಯ್ತಾ?
ಹಾ ನೋಡಿ ಸರಿ ಆಯ್ತು. ಇದಕ್ಕೆ ಇಲ್ಲಿ ಕೆಳಗೆ ಕಟ್ ಮಾಡಿದ್ದು ಹೆಚ್ಚು ಬರಬಾರದು.
ಹಾ ಹಾ ಹಾ,
ಈ ಇದನ್ನು ಕಟ್ ಮಾಡಿದ್ದು ಇದು ಜಾಸ್ತಿ ಓಪನ್ ಆಗ್ಬಾರದು, Moisture ಬರ್ತದೆ ಇದು.
Correct. ಹಾ ಹಾ ಹಾ, ಎರಡೇ ಗಂಟೆ ಸಾಕಾಗ್ತದಾ
ಯಾವುದು?
ಅದು?
ಹಾ, ಇದೆರಡೇ ಗಂಟು ಸಾಕು. ಇದರಲ್ಲಿ ಇದರಲ್ಲಿ ಬರ್ತದೆ, ಎರಡು ಚಿಗುರು ಬರ್ತದೆ.
ಹಾ, ಗೊತ್ತಾಯ್ತು. ಎರಡು ಚಿಗುರು ಬರ್ತದೆ. ಬೇಗ ಉದ್ದ ಆಗ್ಲಿ ಅಂತ ಹೇಳಿ ತುಂಬಾ ಉದ್ದದ್ದು ಕಟ್ಲಿಕ್ಕೆ ಆಗುದಿಲ್ಲ.
ತುಂಬಾ ಉದ್ದದ್ದು ಉದ್ದದ್ದು ಕಟ್ಟಿದ್ರೆ ಇದಕ್ಕೆ ಸಪೋರ್ಟ್ ಸಾಕಾಗುದಿಲ್ಲ ಅಲ್ಲ.
ಹಾ ಹಾ ಹಾ, ಈ ಪ್ಲಾಸ್ಟಿಕ್ ಎಲ್ಲ ಎಲ್ಲಿ ಸಿಗ್ತದೆ?
ಟಾಪ್ ಶೂಟ್ ಇದು ಹೆಗ್ಡೆ ಪ್ಲಾಸ್ಟಿಕ್ಸ್ ಅಲ್ಲಿ ಸಿಗ್ತದೆ.
ಹಾ ಹಾ ಹಾ, ಹೀಗೆ ಟೈಟ್ ಮಾಡ್ಬೇಕಲ್ಲ, ಸ್ವಲ್ಪನ ಗ್ಯಾಪ್ ಇರಬಾರ್ದು.
ಹಾ, ಟೈಟ್ ಬರ್ಬೇಕು. ಇಲ್ಲ ಇಲ್ಲ,
ನೀವು ಈ ರೀತಿ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ?
ಎರಡು ಸಾವಿರದ ಏಳರಲ್ಲಿ ಶುರು ಮಾಡಿದ್ದೇನೆ ನಾನು.
ಹಾ, ಕಲ್ತದ್ದೆಲ್ಲ ಹೇಗೆ?
ಕಲ್ತದ್ದು ಇವರು ಮೂರ್ತಿ ಕೆದ್ಲಾಯರು ಶಿಬಾರ ಅಂತ ಇಲ್ಲಿ ನಮ್ಮ ಮನೆ ಪಕ್ಕ.
ಹಾ ಹಾ
ಅವರು ಒಮ್ಮೆ ಬಂದಿದ್ರು, ಬಂದು ಇದಕ್ಕೆ ದೊಡ್ಡ ಮರಕ್ಕೂ ಸಹ ಕಸಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿದ್ರು.
ಹಾ ಹಾ, ಈಗ ಈ ಹಾ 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 ಹಾ, ಈಗ ನೀವು ಕವರ್ ಹಾಕಿದ್ರಲ್ಲ, ಇದು ಯಾವ ರೀಸನ್ಗೋಸ್ಕರ ಕವರ್ ಹಾಕುವಂಥದ್ದು?
ಹಾಗೆ ಹಣ್ಣಿನ ಗಿಡ ಶುರು ಶುರು ಮಾಡಿದೆ. ನಂತರ ಹ ಕವರ್ ಮಾಯಿಶ್ಚರ್ ಎಲ್ಲ ಬರಬಾರ್ದು, ನೀರ್ ಬೀಳ್ಬಾರ್ದು.
ಹಾ, ಹಾಗೆ ಇಟ್ಟರೆ ಏನಾಗ್ತದೆ ಅದು?
ಹೀಗೆ ಬಿಟ್ರೆ ಮಾಯಿಶ್ಚರ್ ಬಂದು ಹೋಗ್ಲಿಕ್ಕೂ ಸಾಕು.
ಹಾ, ರೋಗ ಬರೋ ಚಾನ್ಸ್ ಇರ್ತದೆ.
ಹಾ, ರೋಗ ಬಂದು ಹೋಗುವ ಚಾನ್ಸ್ ಜಾಸ್ತಿ.
ಹಾ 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 ಹಾ, ಈಗ ಇದು ಚಿಗುರ್ಲಿಕ್ಕೆ ಎಷ್ಟು ದಿನ ಬೇಕಾಗ್ತದೆ?
ಇದು ಒಂದು ತಿಂಗಳು ಬೇಕು.
ಹಾ, ಈಗ ನೀವು ನೋಡಿ ಇಲ್ಲಿ ಪಕ್ಕದಲ್ಲಿ ಕಟ್ಟಿದ್ರಲ್ಲ, ಇದು ಹಾಗೆ ಕಟ್ಟಿದಲ್ಲ?
ಹಾ, ಇದು ರೋಗ ಬಂತು ಇದಕ್ಕೆ ಸ್ವಲ್ಪ, ಹಾಗಾಗಿ ಎಲೆ ಎಲ್ಲ ದೊಡ್ಡ ಬಂದಿತ್ತು.
ಹೌದಾ? ಹಾ
ಇದು ನಿಜವಾಗ್ಲೂ ಈಗ ಟಾಪ್ ಶೂಟನ್ನೇ ಕಟ್ಟಿದ್ದಿದ್ದು.
ಹಾ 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 ಹಾ
ಆದ್ರೆ ಒಂದು ಗಿಡ ಅಂತಲ್ಲ, ಬೇರೆ ಬೇರೆ ಗಿಡನ ಮಾಡ್ಕೊಳ್ಳುದು, ಒಂದು ಗಿಡಕ್ಕೆ ಒಂದೇ ಕಟ್ಟುದು.
ಹಾ, ಕರೆಕ್ಟ್. ಈಗ ನೀವು ಹಿಪ್ಪಲಿಯನ್ನು ನಾನು ನೋಡಿರುವಂತದ್ದು ಹೆಚ್ಚಾಗಿ ನರ್ಸರಿಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಮೊದಲು ಅದನ್ನು ತೊಟ್ಟೆಗೆ ಹಾಕ್ತಾರೆ, ತೊಟ್ಟೆಗೆ ಹಾಕಿ ಕಟ್ತಾರೆ.
ಹ ಹ್ಮ್ ಹ ಹ್ಮ್
ನೀವು ಸ್ವಲ್ಪ ಉಲ್ಟಾ ಮೆಥಡ್ ಮತ್ತೆ ಈಸಿ ಮೆಥಡ್ ನೀವು ಮಾಡ್ತಿದ್ರಿ.
ಹಾ,
ಹಾಗೆ ನೀವು ಹಿಪ್ಪಲಿ ಗಿಡವನ್ನು ಒಂದನ್ನು ಸೆಲೆಕ್ಟ್ ಮಾಡಿ ತೋರಿಸಿ, ಹೇಗೆ ನೀವು ಅದನ್ನು ಸೆಲೆಕ್ಟ್ ಮಾಡ್ತೀರಿ, ಹೇಗೆ ನೆಡೋದು ಅಂತ ಒಂದು ತೋರಿಸಿ.
ಹಿಪ್ಪಲಿ ಗಿಡ.
ಯಾವ್ದಾದ್ರೂ ಆಗ್ಬೋದು. ಇದಾಗ್ತದಾ?
ಹಾ, ಇದು ಆಗ್ತದೆ, ಯಾವುದು ಆಗ್ತದೆ. ಇದರಿಂದ ಬಂದದ್ದು ಇದರಲ್ಲಿ ತುಂಬಾ ಚಿಗುರು ಬರ್ತದೆ ಕೆಳಗಿಂದ.
ಹಾ, ಹೌದು ಹೌದು.
ಅದನ್ನು ನೋಡಿ, ಈ ಗಂಟು
ಹಾ
ಈ ಗಂಟು ಇದರಲ್ಲಿ ಇರ್ಬೇಕು, ಮಣ್ಣೊಳಗೆ ನಿಲ್ಬೇಕು ಒಂದು ಗಂಟು.
ಹಾ ಹಾ, ಕರೆಕ್ಟ್.
ಇಲ್ಲದಿದ್ರೆ ಹಿಪ್ಪಲಿ ಬರುದಿಲ್ಲ, ಈ ಟೈಪ್ ಅಲ್ಲಿ ಬರುದಿಲ್ಲ, ಬೇರೆ ಬರುದು.
ಅಂದ್ರೆ ಗಂಟಿಗೆ ಬೇರೆ ಬರುದು, ಬೇರೆ ಯಾವ ಕಾರಣಕ್ಕೂ ಬೇರೆ ಬರುದಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ.
ಅದೇ ಎಲ್ಲಿ ನೆಡ್ತೀರಿ ಈಗ?
ಅಷ್ಟು ಕೂತಿದ್ರೆ ಸಾಕಾಗ್ತದಾ?
ಸಾಕು ಸಾಕು.
ಭಾರಿ ಸಿಂಪಲ್ ಮೆಥಡ್ ನೀವು ತೋರಿಸ್ತಿದ್ದೀರಿ ಅಲ್ಲ?
ಹಾ ಇದು ಹಾ ನೋಡಿ, ಗಟ್ಟಿ ಆದ್ರೆ ಆಯ್ತು ಸ್ವಲ್ಪ.
ಹಾ, ಸ್ವಲ್ಪ ಮಣ್ಣು ತಾಗಿದ್ರೆ ಸಾಕು.
ಹಾ, ಸ್ವಲ್ಪ ಮಣ್ಣು ತಾಗಿದ್ರೆ ಸಾಕು ಅಷ್ಟೇ.
ಹಾ, ಈಗ ಇದು ಇದು ಕಟ್ಲಿಗೆ ಎಷ್ಟು?
ಇದು ಇದೆಲ್ಲ ಇರಬಾರ್ದು, ಎಲೆ ಎಲ್ಲ ಚಿಗುರು ಚಿಗುರು ಇದ್ರಲ್ಲಿ ಎಡೆಯಲ್ಲಿ ಬರ್ತದಲ್ಲ ನೋಡಿ, ಇದ್ರಲ್ಲಿ ಎಲ್ಲ ಆ ತರ ಇರಬಾರ್ದು.
ಹಾ, ಯಾವ್ದು ಎಲೆ ಇಡಬಾರ್ದಾ? ಹಾ, ಹೌದು. ಹಾ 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 ಹಾ. ಅಂದ್ರೆ ಈಗ ಇದು ಎಷ್ಟು ದಿನಕ್ಕೆ ಇದು ಸೆಟ್ ಆಗ್ತದೆ ನೆಡ್ಲಿಕ್ಕೆ?
ಹ ಇದು ಒಂದ್ ತಿಂಗಳಿಗೆ, ಇನ್ನು ಒಂದು ಒಂದೂವರೆ ತಿಂಗಳಿಗೆ ಸೆಟ್ ಆಗ್ಬೋದು.
ಸೆಟ್ ಆಗ್ತದೆ.
ಹ
ಈಗ ಇದನ್ನು ಕಸಿ ಕಟ್ಲಿಕ್ಕೆ ಯಾವ ಟೈಮು ಒಳ್ಳೇದು ನಿಮ್ಮ ಲೆಕ್ಕದಲ್ಲಿ?
ನಮಗೆ ಫೆಬ್ರವರಿಯಿಂದ ಸಾಧಾರಣ ಮೇ ಹತ್ತರವರೆಗೆ ಕಟ್ಬೋದು.
ಹ್ಮ್, ಹೌದಾ?
ಹ ಬಿಸಿಲಿಗೆ ಏನು ಸಮಸ್ಯೆ ಆಗುದಿಲ್ಲ.
ಆ ಬಿಸಿಲಿಗೆ ಏನು ಸಮಸ್ಯೆ ಆಗುದಿಲ್ಲ? ಒಳ್ಳೇದದು.
ಹಾ, ಮಾಯಿಶ್ಚರ್ ಬರಬಾರ್ದು.
ಹಾ ಹಾ. ಸ್ನೇಹಿತರೆ, ಹೇಗೆ ಹಿಪ್ಪಲಿಯ ಕಸಿ ಕಟ್ಟುವುದು ಅಂತ ನೀವು ನೋಡಿದ್ರಿ. ಡಾಕ್ಟರ್ ನಮಸ್ಕಾರ.
ನಮಸ್ತೆ.
ಒಂದು ಹೋಮಿಯೋಪತಿ ಡಾಕ್ಟರ್ ಆಗಿ ಪುತ್ತೂರಿನ ಜನರಿಗೆ ಔಷಧಿ ಕೊಡ್ತೀರಿ ನೀವು.
ಹಾ,
ಅದರೊಟ್ಟಿಗೆ ಕೃಷಿಕರಿಗೆ ಕೂಡ ಒಂದು ಔಷಧಿ ಇದು ಈ ವಿಡಿಯೋ
ಕೃಷಿ ನಮಗೊಂದು ಹವ್ಯಾಸವು, ಇಂಟ್ರೆಸ್ಟ್, ನಮ್ಮ ಪೂರ್ವಜರಲ್ಲಿ ಬಂದಂತಹ ಒಂದು ಪದ್ಧತಿ ಅದು.
ಅಲ್ಲ? ಕರೆಕ್ಟ್ ಕರೆಕ್ಟ್
ಹಾಗಾಗಿ ಅದನ್ನು ಉಳಿಸ್ತಾ ಇದ್ದೇವೆ ನಾವು, ಮುಂದೆ ಉಳಿಬೇಕು.
ಕರೆಕ್ಟ್. ಈಗ ನಾವು ನಾವೀಗ ಪೆಪ್ಪರ್ ನೆಡಬೇಕಾದ್ರೆ ಹೆಚ್ಚೆಚ್ಚು ನೆಡ್ತಾ ಹೋಗ್ತೀವಿ, ಗಿಡಗಳನ್ನು ಹೆಚ್ಚೆಚ್ಚು ಮಾಡ್ತಾ ಹೋಗ್ತೀವಿ.
ಹಾ ಹ್ಮ್ ಹ್ಮ್
ಈ ಹಿಪ್ಪಲಿ ಕಟ್ಟಿದಾಗ ನೆಡುವ ಕ್ರಮ ಹೇಗೆ ಅಂತ ಹೇಳಿ.
ಹಿಪ್ಪಲಿ ಒಂದು ಗಿಡಕ್ಕೆ ನಾವು ಕಸಿ ಕಟ್ಟುವಾಗ ಒಂದಕ್ಕೆ ಕಟ್ಟಬೇಕು.
ಹಾ,
ನಾವು ಇನ್ನೊಂದು ಗಿಡ ಅದನ್ನು ಮಾಡ್ಬೇಕು ಅಂತ ಹೇಳಿದ್ರೆ ಪುನಃ ಇನ್ನೊಂದು ಅದರಿಂದ ಈಗ ಇದರಲ್ಲಿ ಚಿಗುರು ಬರ್ತದೆ, ಈ ಚಿಗುರನ್ನು ತೆಗಿಬೇಕು.
ಹೌದು, ಅದೇ ಅದಕ್ಕೆ ಕಟ್ಟಬಹುದಲ್ಲ ಇನ್ನೊಂದು.
ಇದಕ್ಕೆ ಕಟ್ಟಿದ್ರೆ ಸಪೋಸ್ ಎಲ್ಲಿಯಾದ್ರೂ ಒಂದು ಈಗ ಈ ವರ್ಷದ ಮಳೆ ಕಂಡಾಬಟ್ಟೆ ಮಳೆ ಬಂತು, ರೋಗ ಬಂತು ಅಂದ್ರೆ ಒಂದು ಗಿಡಕ್ಕೆ ಬಂತು ಅಂದ್ರೆ ಅದು ಎಲ್ಲ ಇಡೀ ಈ ಗಿಡವು ನೀವು ಈ ಕಸಿ ಕಟ್ಟಿದ್ದು ಇದು ಸಹ ಸಾಯ್ತದೆ.
ಹಾ ಹಾ, ಎಲ್ಲ ಹೌದೌದೌದು.
ಯಾಕಂದ್ರೆ ಬುಡ ಎಲ್ಲ ಒಂದೇ, ಮೇಲಿಂದ ಅಟ್ಯಾಕ್ ಆದ ಫಂಗಸ್ ಪುನಃ ಬುಡಕ್ಕೆ ಹೋಗಿ ಎಲ್ಲವೂ, ಅಥವಾ ಬುಡದಿಂದ ಬಂದ್ರೆ ಎಲ್ಲವೂ ಇಡೀ.
ಹಾ, ಅಂದ್ರೆ ನೀವು ಈಗ ಇದು ಇದಿದೆ, ಇದನ್ನು ತೆಗಿಬೇಕು ಅಂತ ಹೇಳೋದು.
ಹಾ, ಇದನ್ನು ತೆಗೆದು ನಾವು ಬೇರೆ ಡೆವಲಪ್ ಮಾಡ್ಬೇಕು. ಇದನ್ನೀಗ ಕಟ್ ಮಾಡ್ಬೇಕು.
ಹಾ ಹಾ ಹಾ
ಕಟ್ ಮಾಡಿ ನಮ್ಮ ಇದೆಲ್ಲ ಮಾಡುದು ನಾನಲ್ಲ, ನನ್ನ ಮಿಸೆಸ್ ಮಾಡುದು.
ಹಾ, ಕರೆಕ್ಟ್
ಅವಳೀಗ ಇದನ್ನೀಗ ಪುನಃ ತೆಗೆದು ಅವರು ಅದನ್ನು ಒಂದು ಗಂಟೆ ಬಿಟ್ಟು ಬೇರೆ ಕಡೆಗೆ ನಡ್ತಾರೆ.
ಕರೆಕ್ಟ್, ಬೇರೆ ಕಡೆಗೆ ನಡ್ತಾರೆ.
ಆವಾಗ ಅಲ್ಲಿ ಇನ್ನೊಂದು ಗಿಡ ಆಗ್ತದೆ.
ಹೌದೌದು.
ಒಂದು ಬುಡಕ್ಕೆ ನಾವು ಒಂದು ಐದಾರು ಗಿಡ ಹೀಗೆ ನಟ್ರೆ ಒಂದು ನಾಲ್ಕು ವರ್ಷ ಬೇಕಾಗ್ತದೆ ನಿಮಗೆ ಡೆವಲಪ್ ಮಾಡಿ ಮಾಡಿಕೊಂಡು ಹೋಗುವಾಗ.
ಹಾ, ಕರೆಕ್ಟ್.
ಆಗ ಐದಾರು ಗಿಡ ಕಟ್ಟರೆ ಸಪೋಸ್ ಒಂದಕ್ಕೆ ನಿಮಗೆ ರೋಗ ಅಟ್ಯಾಕ್ ಆದ್ರೆ ಐದು ಗಿಡ ಉಳಿತದೆ.
ಹೌದೌದೌದೌದು.
ನಿಮಗೆ ಒಂದು ವರ್ಷದಲ್ಲಿ ಒಂದು ಬುಡದಲ್ಲಿ ಒಂದು ಹತ್ತು ಕಿಲೋ ಕಾಳು ಮೆಣಸು ಆಗ್ತದೆ ಅಂತ ಆದ್ರೆ ಒಂದು ಗಿಡ ಹೋದ್ರೆ ನಿಮಗೆ ಎಂಟು ಕಿಲೋ ಬಂತಲ್ಲ.
ಹಾ, ಹೌದೌದೌದು, ಕರೆಕ್ಟ್ ಕರೆಕ್ಟ್.
ಈಗ ಒಂದೇ ಗಿಡಕ್ಕೆ ನೀವು ಒಂದು ಐದಾರು ಕಸಿ ಅದರಲ್ಲಿ ಬಂದ ಚಿಗುರಿಗೆ ಕಟ್ಟಿದ್ರೆ ಎಲ್ಲವೂ ಹೋಗ್ತದೆ, ನಿಮಗೆ ಝೀರೋ.
ಹೌದು, ಕರೆಕ್ಟ್ ಕರೆಕ್ಟ್.
ಹತ್ತು ಕಿಲೋ ಆಗೋದ್ರಲ್ಲಿ ಎಲ್ಲವೂ ಹೋಯ್ತು ಬುಡ. ಈಗ ಇದ್ರಲ್ಲಿ ಹತ್ತರಲ್ಲಿ ಆರು ಗಿಡ ನೀವು ಕಟ್ತಾ ಇದ್ದೀರಿ ಅಂದ್ರೆ ಒಂದು ಗಿಡ ಸಾಯ್ತದೆ, ಐದು ಗಿಡ ಉಳಿತದೆ.
ಹೌದೌದೌದೌದು. ಹೌದು. ಹಾ,
ಐದು ಗಿಡದಲ್ಲಿ ಫಸಲು ಸಿಕ್ಕಿ ಸಿಗ್ತದಲ್ಲ, ಒಂದೇ ಹೋಗುದು.
ಹೌದೌದೌದೌದು,
ನೆಕ್ಸ್ಟ್ ಇಯರ್ ಅದು ರಿಕವರಿ ಆಗ್ತದೆ. ಯಾಕಂದ್ರೆ ಅದು ಪುನಃ ಎಲ್ಲಿ ಸತ್ತಿದೆ ಆ ಜಾಗದಲ್ಲಿ ಉಳಿದ ಗಿಡಗಳು ಕವರ್ ಮಾಡಿಕೊಳ್ತದೆ. ಅದು ಅವಳ ನೇಚರ್. ಎಲ್ಲಿ ಟೊಳ್ಳು ಜಾಗ ಉಂಟು ಅಲ್ಲಿ ಬಿಸಿಲು ನೋಡಿಕೊಂಡು ಗಿಡ ಅಲ್ಲಿಗೆ ಹೋಗ್ತದೆ, ಅಲ್ಲಿ ಪುನಃ ಕವರ್ ಮಾಡಿಕೊಳ್ತದೆ, ಕವರ್ ಮಾಡ್ತದೆ.
ಕರೆಕ್ಟ್. ಅದನ್ನು ಈಗ ಕವರ್ ಮಾಡಿದ್ದಿದೆ ಎಲ್ಲ ಇದು.
ಒಂದು ಸತ್ತ ಕೂಡಲೇ ಇನ್ನೊಂದು ಗೊತ್ತೇ ಆಗೋದಿಲ್ಲ ನಿಮಗೆ.
ಹೌದು, ಗೊತ್ತಾಗುದಿಲ್ಲ ನೋಡಿ ಇದರಲ್ಲಿ.
ಒಂದು ಸತ್ರ ಇದಕ್ಕೆ ಕ್ಯಾರಿ ಆಗೋದಿಲ್ಲ. ಆಗ ನಡುವಾಗ ಒಂದು ಇದು ಅಡಿಕೆ ಗಿಡಕ್ಕೆ ನಾವು ಐದಾರು ನಡಬೇಕು, ಐದಾರಕ್ಕೆ ಬೇರೆ ಬೇರೆ ಕಸಿ ಕಟ್ಟಬೇಕು.
ಕರೆಕ್ಟ್, ನಾಲ್ಕೈದು ಗಿಡಗಳಿದೆ. ಹಾ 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 ಹಾ, ಕರೆಕ್ಟ್ ಕರೆಕ್ಟ್. ನೋಡಿ ಅಲ್ಲಿ ನೆಟ್ಟಿದ್ದೀರಲ್ಲ ನೀವು ಆಲ್ರೆಡಿ.
ಹಾ, ಇದು ನೋಡಿ ಅದಕ್ಕೆ ಬೇಕಾಗಿ ಈಗ ಒಂದು ಮೊದಲು ಇತ್ತು ನಮ್ಮಲ್ಲಿ, ನಾವು ಬೇರೆ ಕಡೆಯಿಂದೆಲ್ಲ ಹಿಪ್ಪಲಿ ಗಿಡ ತರುವುದಿಲ್ಲ.
ಹಾ ಹಾ
ಪುನಃ ನಾವು ಒಂದು ಹಿಪ್ಪಲಿ ಗಿಡ ಇದರಿಂದ ಚಿಗುರ್ತು ಬಂದದನ್ನ ತೆಗೆದು ಪುನಃ ಇಲ್ಲಿ ಬೇರೆ ಕಟ್ಟಿದ್ದೇವೆ ನೋಡಿ. ಇದರ ಬೇರೆ ಬೇರೆ, ಇದಕ್ಕೆ ಬೇರೆ.
ಹಾ, ಬೇರೆ ಗಿಡ ಇದು. ಹಾ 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 ಹಾ
ಸಪೋಸ್ ಈಗ ಇದಕ್ಕೆ ಏನಾದ್ರೂ ಈ ಹಳೆ ಇದಕ್ಕೆ ರೋಗ ಅಟ್ಯಾಕ್ ಆದ್ರೆ ಇದು ಸಾಯ್ಬೋದು, ಇದು ಸಾಯುವುದಿಲ್ಲ, ಇದರಲ್ಲಿ ಈಲ್ಡ್ ಬರ್ತಾ ಇರ್ತದೆ.
ಹಾ, ಕರೆಕ್ಟ್. ಇದಕ್ಕೆ ಸಾಯೋದಿಲ್ಲ.
ಆಗ ನಿಮಗೆ ಕಮರ್ಷಿಯಲ್ ಆಗಿ ನಿಮಗೆ ದೊಡ್ಡ ಲಾಸ್ ಆಗುದಿಲ್ಲ.
ಕರೆಕ್ಟ್. ಈಗ ಹಿಪ್ಪಲಿಯಲ್ಲಿ ನೀವು ನೀರಿದ ಸಮಸ್ಯೆಗೆ ಅಂತೇಳಿ, ಅಂದ್ರೆ ನೀರು ಬಂದಾಗ ಕೊಳೆ ರೋಗ ಬರ್ತದೆ ಅಂತೇಳಿ ನೀವು ಇಲ್ಲಿ ಎತ್ತರ ಮಾಡಿ ಹಾಕಿದಿರಿ.
ಹ್ಮ್ ಹೌದು. ಹಾ, ಎತ್ತರ ಮಾಡಿದ್ರೆ ನೀರು ನಿಂತ್ರೆ ಅದಕ್ಕೊಂದು ರೋಗ ಅಟ್ಯಾಕ್ ಆಗ್ತದೆ.
ಇದು ಹೇಗೆ ಎತ್ತರ ಮಾಡಬೇಕು? ಈಗ ನೀರು ನೀರಿ ಹಾ
ಈಗ ಅದಕ್ಕೆ ಕೊಳೆ ರೋಗ ಅಂತ ಹೇಳ್ತಾರೆ, ಅಡಿಕೆ ಬಂದಾಗ ಅದೇ ರೋಗ ಅಟ್ಯಾಕ್ ಆಗ್ತದೆ.
ಹಾ
ರೋಗ ಬಂದು ಬುಡಕ್ಕೆ ಬಂದ್ರೆ ಇಡೀ ಬುಡವೇ ಸಾಯ್ತದೆ.
ಅಂದ್ರೆ ಇದಕ್ಕೆ ರೋಗ ಬರುದಿಲ್ಲ ಅಂತ ಹೇಳ್ತಾರಲ್ಲ ಹಿಪ್ಪಲಿಗೆ.
ಆ ರೋಗ ಕಡಿಮೆ. ಅದಕ್ಕೆ ಕಂಪೇರ್ ನಮ್ಮ ಆಚೆ ಕಂಪೇರ್ ಮಾಡಿದ್ರಕ್ಕೆ ರೂಟ್ ಇಂದ ಬರುವ ರೋಗ ತುಂಬಾ ಕಡಿಮೆ.
ಹಾ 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 ಹಾ
ಹಾಗೆ ಎಲೆಯಿಂದ ಸ್ಪ್ರೆಡ್ ಆಗುವಂತ ರೋಗ ತುಂಬಾ ಉಂಟು ಅಂತ ಹೇಳ್ತಾರೆ. ನಮಗೆ ಅಷ್ಟು ಅನುಭವ ಇಲ್ಲ. ಆದ್ರೆ ಹೇಳುವವರಿಗೆಲ್ಲ ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಸೈಂಟಿಸ್ಟ್ಗಳೇನ್ ಹೇಳ್ತಾರೆ ಅಂದ್ರೆ ನಿಮಗೆ ಇದಕ್ಕೆ ರೂಟ್ ಅಲ್ಲಿ ಬರುವ ಇನ್ಫೆಕ್ಷನ್ಸ್ ಕಡಿಮೆ.
ಗೊತ್ತಾಯ್ತು. ಹಾ
ಹಾಗೆಂತ ಒಳಗೆ ಗಾಳಿಯಿಂದ ಬರುವಂತದ್ದು ವೈರಲ್ ಎಲ್ಲ ಇದಕ್ಕೂ ಉಂಟು, ಅದಿಲ್ಲ.
ಕರೆಕ್ಟ್ ಕರೆಕ್ಟ್
ಆದ್ರೆ ಒಂದು ಫಾರ್ಟಿ ಪರ್ಸೆಂಟ್ ನಮಗೆ ಆ ಕಾಯಿಲೆಗಳು ಕಡಿಮೆ ನಮಗೆ.
ಹೌದು ಕರೆಕ್ಟ್ ಕರೆಕ್ಟ್
ಅಷ್ಟು ಅಡ್ವಾಂಟೇಜ್ ನಮಗೆ ಅಡ್ವಾಂಟೇಜ್. ಯಾಕಂದ್ರೆ ನಮಗೆ ಅಷ್ಟು ವಿಗರಸ್ ಆಗಿ ನಮಗೆ ಕೃಷಿ ಮಾಡ್ಲಿಕ್ಕೂ ಕಷ್ಟ ಆಗ್ತದೆ. ನಮ್ಮ ಈ ಬಾಕಿ ಕೆಲಸದೊಟ್ಟಿಗೆ ಈಗಿನ ಲೇಬರ್ ಅನ್ನು ಹೊಂದಿಸಿಕೊಂಡು ಹೋಗಿ ಮಾಡ್ಲಿಕ್ಕೂ ಕಷ್ಟ.
ಹೌದು
ಈಗ ಸ್ವಲ್ಪ ರೇಟ್ ಉಂಟು, ರೇಟ್ ಬಿದ್ರೆ ನಮಗೆ ಇಷ್ಟು ವಿಗರಸ್ ಆಗಿ ಮಾಡ್ಲಿಕ್ಕೂ ಸ್ವಲ್ಪ ಕಷ್ಟ ಆದೀತು. ಆವಾಗ ನಾವು ಎವರೇಜ್ ಮಾಡಿಕೊಂಡು ಹೋಗ್ಲಿಕ್ಕೆ ಇದು ಸ್ವಲ್ಪ ಈಸಿ ಮೆಥಡ್ ಅಂತ ನಮಗೆ ಆಗೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಮತ್ತೆ ನೀರು ನಿಂತ ಜಾಗದಲ್ಲಿ ಇದು ಒಳ್ಳೇದಾಗ್ತದೆ.
ಒಳ್ಳೇದಾಗ್ತದಲ್ಲ. ಹಾ ಹಾ ಹಾ
ಹಾ, ನೀರು ನಿಲ್ಲುವಲ್ಲಿಗೆ ಆಚೆ ಬಳ್ಳಿ ಅಷ್ಟು ಸ್ವಲ್ಪ ಸಕ್ಸಸ್ ಕಮ್ಮಿ.
ಅಲ್ಲ, Correct correct. ಈಗ ನನ್ನ ಹತ್ರ ಈಗ ರನ್ನರ್ನ ಉಪಯೋಗಿಸಿ ತೊಟ್ಟೆಯಲ್ಲಿ ಮಾಡಿದ ಗಿಡ ಇದ್ರೆ ನಾನು ಅದನ್ನು ಒಳ್ಳೇದು ಅಂತ ಹೇಳೋದು, ಅಥವಾ ನಾನು ಇಪ್ಪಲಿ ಇದ್ರೆ ಇಪ್ಪಲಿ ಒಳ್ಳೇದು ಅಂತ ಹೇಳೋದು, ಟಾಪ್ ಶೂಟ್ ಇದ್ರೆ ಟಾಪ್ ಶೂಟ್ ಒಳ್ಳೇದು ಅಂತ ಹೇಳೋದು.
ಹ್ಮ್ ಹಾ ಹಾ ಹ್ಮ್
ಆದ್ರೆ ನಂದು ಸೇಲ್ ಆಗ್ಬೇಕು ಅಂತ ನಾನು ಏನ್ ಬೇಕಾದ್ರೆ ಹೇಳ್ತೇನೆ.
ಹಾ ಹಾ
ಆದ್ರೆ ನಿಜವಾಗಲೂ ಇದಕ್ಕಿದಕ್ಕೆ ಏನು ವ್ಯತ್ಯಾಸಗಳು ನಿಮ್ಮ ನಿಮ್ಮ ಪ್ರಕಾರ?
ನಮ್ಮ ತೋಟದಲ್ಲಿ ನೀರು ನಿಲ್ಲುವ ಜಾಗ ತುಂಬಾ ಜೌಗು ಜಾಗ ಉಂಟು ಅಂತಂದ್ರೆ ಅದಕ್ಕೆ ಸ್ವಲ್ಪ ಹಿಪ್ಪಲಿಯೇ ಬೆಟರ್.
ಹಾ
ತುಂಬಾ ಗುಡ್ಡ ಜಾಗ ಉಂಟು ಅಂತಾದ್ರೆ ನಮಗೆ ಅದು ಆಗದೇ ಇಲ್ಲ.
ಹ್ಮ್
ಆಚೆದ್ದು ನಾವು ಇಲ್ಲಿ ಮಾಡಿದ್ದು ಕಡಿಮೆ, ಆದ್ರೆ ಅದು ಆಗ್ತದೆ ಅಂತ ಹೇಳ್ತಾರೆ.
ಹಾ ಹಾ
ಆದ್ರೆ ಇದರ ಅಡ್ವಾಂಟೇಜ್ ಏನಂತ ಹೇಳಿ ರೂಟಿಂದ ಬರುವ ಕಾಯಿಲೆಗಳು ಕಡಿಮೆ.
ಹಾ
ಹಾಗೆ ಅಂತೇಳಿ ಈಲ್ಡ್ ಸಹ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ಈಲ್ಡ್ ಕಡಿಮೆ ಆಗೋದಕ್ಕೆ ನಾವು ಗಿಡ ಹೆಚ್ಚು ನಡ್ಬೇಕು.
ಹೌದು ಹೌದು ಗೊತ್ತಾಯ್ತು ಗೊತ್ತಾಯ್ತು.
ಒಂದು ಬುಡಕ್ಕೆ ಐದಾರು ನಡ್ಬೇಕು.
ಹಾ
ಒಂದೇ ಗಿಡ ನೆಟ್ಟು ನಿಮಗೆ ನನಗೆ ಈಲ್ಡ್ ಕಡಿಮೆ ಆಗ್ಬೋದು. ಯಾಕಂದ್ರೆ ಅದಕ್ಕೆ ಬುಡದಿಂದ ಎಲ್ಲದು ಗೊಬ್ಬರ ಹೀರಿಕೊಳ್ಬೇಕು. ಅದಕ್ಕೆ ಸ್ವಲ್ಪ ಹಿಪ್ಪಲಿ ಅದು ಬೇರೆ, ಅದರ ಪೇರೆಂಟ್ ಬೇರೆ ಅಲ್ವಾ, ಒಳ್ಳೆ ಮೆಣಸು ಅದರ ಪೇರೆಂಟ್ ಬೇರೆ, ಸ್ವಲ್ಪ ವ್ಯತ್ಯಾಸ, ಎಷ್ಟಾದ್ರೂ ಕಸಿ ಕಸಿ.
ಕರೆಕ್ಟ್ ಕರೆಕ್ಟ್ ಹೌದು ಕರೆಕ್ಟ್ ಹೌದು ಕರೆಕ್ಟ್
ಹಾಗಾಗಿ ಅದಕ್ಕೆ ಗಿಡ ಹೆಚ್ಚು ಮಾಡ್ಬೇಕಂದ್ರೆ ಈಲ್ಡ್ ಜಾಸ್ತಿ ಬರ್ಬೇಕು. ಒಂದು ಬುಡಕ್ಕೆ ಐದಾರು ಕಟ್ಟಬೇಕು. ಒಂದಕ್ಕೆ ಹೆಚ್ಚು ಕಟ್ಟಿದ್ರೆ ದೊಡ್ಡ ಪ್ರಯೋಜನ ಆಗ್ಲಿಕ್ಕಿಲ್ಲ ನಮ್ಮ ಮಟ್ಟಿಗೆ.
ಅಲ್ವಾ? ಹೌದು
ಪ್ರಾಕ್ಟಿಕಲಿ ಅಷ್ಟು ಪ್ರಯೋಜನ ಆಗುದಿಲ್ಲ. ಈಗ ಇದರಲ್ಲಿ ನಾವು ಅಡ್ವಾಂಟೇಜ್, ಈಗ ನಾವೀಗ ನಾವು ಕ್ಲಿನಿಕ್ ಅಲ್ಲಿ ಇರ್ತೇವೆ, ಹಾಗೆ ದೂರ ಬೆಂಗಳೂರಲ್ಲಿ ಈಗ I T ಅಲ್ಲಿ ಬಿ ಟಿ ಅಲ್ಲಿ ಎಲ್ಲ ಇರ್ತಾರೆ. ಅವರಿಗೆ ಅವರಿಗೆ ಇಂಟ್ರೆಸ್ಟ್ ಈಗ ತೋಟದಲ್ಲೆಲ್ಲ ಒಳ್ಳೆ ಮೆಣಸು ಹಾಕ್ಬೇಕು ಅಂತ. ಈ ಒಳ್ಳೆ ಮೆಣಸು ಹಾಕುವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ಅವರು ಇರುವುದು ಅಲ್ಲಿ, ಇಲ್ಲಿ ಲೇಬರ್ಸ್ ಅನ್ನು ಬಿಡುದು.
ಹೌದು ಹ್ಮ್
ನಾವೇ ನೋಡುವಾಗ ಸ್ವಲ್ಪ ತಪ್ಪಿ ಹೋಗ್ತದೆ, ಲೇಬರ್ಸ್ ನೋಡುದು ನಮ್ಮ ಫಿಫ್ಟಿ ಪರ್ಸೆಂಟ್.
ಹ್ಮ್
ಆವಾಗ ನೀವು ದೂರದಲ್ಲಿದ್ರೆ ಹೇಗೆ ಈ ಕಸಿ ಕಾಳು ಮೆಣಸು ಅಡ್ವಾಂಟೇಜ್ ಅಂದ್ರೆ ನಿಮ್ಮ ತೋಟದಲ್ಲಿ ನೀರು ನಿಲ್ತದೆ ಅಂತ ಜಾಗದಲ್ಲಿ ಇದನ್ನು ನೆಟ್ಟರೆ ನಿಮಗೆ ಅಡ್ವಾಂಟೇಜ್ ಜಾಸ್ತಿ.
ಹ್ಮ್ ಹ್ಮ್
ನಮಗೇನೀಗ ಊರ ದನ ಮತ್ತು ಜೆರ್ಸಿ ದನ ಹೇಗುಂಟು, ಒಳ್ಳೆದನ್ನು ದಿವಸ ನೋಡ್ಕೊಂಡು ಮಾಡಿದ್ರೆ ನಮಗೆ ಜೆರ್ಸಿ ದನದಲ್ಲಿ ಸ್ವಲ್ಪ ಅಡ್ವಾಂಟೇಜ್ ಉಂಟು.
ಹೌದು ಹೌದು
ಹೆಚ್ಚು ನಿಮಗೆ ಹಾಲು ಹೆಚ್ಚು ಕೊಡ್ತದೆ, ದುಡ್ಡು ಜಾಸ್ತಿ ಸಿಗ್ತದೆ, ಎಲ್ಲವೂ ಉಂಟು.
ಹೌದು
ನೀವು ದೂರದಲ್ಲಿ ನನಗೆ ಲೇಬರ್ ಅಲ್ಲಿ ಮಾಡಿಸುವಾಗ ಜೆರ್ಸಿ ದನಕ್ಕೆ ಕಾಯಿಲೆ ಜಾಸ್ತಿ ಬಂತು ಅಂದ್ರೆ ನಿಮಗೆ ಝೀರೋ ಆಗಿ ಬಿಡ್ತದೆ.
ಹೌದು ಕರೆಕ್ಟ್
ಊರ ದನದಲ್ಲಿ ಆದ್ರೆ ಅಟ್ಲೀಸ್ಟ್ ಒಂದು ದಿವಸಕ್ಕೆ ಎರಡು ಮೂರು ಲೀಟರ್ ಖರ್ಚು ಹೋಗುದಕ್ಕೆ ಏನು ತೊಂದರೆ ಇಲ್ಲ, ಸ್ವಲ್ಪ ಲಾಭವೂ ಇರ್ತದೆ.
ಹೌದು ಹೌದು
ಇದರಲ್ಲಿ ಹಾಗೆ ಕಾಳಿ ಕಾಳು ಮೆಣಸಲ್ಲಿ ಹಾಗೆ ನಿಮಗೆ ಆಚೆದ್ದು ವಿಗರಸ್ ಆಗಿ ನೀವೇ ನಿಂತು ಮಾಡ್ತೀರಿ, ನೀವೇ ಮಾಡ್ತೀರಿ ಅಂದ್ರೆ ಅದನ್ನು ಒಂದು ಸ್ವಲ್ಪ ಒಂದು ಎಲೆ ಅಥವಾ ಅದಕ್ಕೆ ರೂಟಿಗೆ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗೋ ನೀವು ಔಷಧಿ ಹಾಕ್ತಾ ಇರಬೇಕು, ಇಮಿಡಿಯೇಟ್ ಅಟೆನ್ಷನ್ ಬೇಕು.
ಕರೆಕ್ಟ್ ಕರೆಕ್ಟ್
ಇದಕ್ಕೆ ಹಾಗೆಲ್ಲ ಸ್ವಲ್ಪ ಸ್ಲೋ ಅಟೆನ್ಷನ್, ಸಾಯುವುದು ಕಡಿಮೆ.
ಹಾ
ನೀವು ಐದಾರು ಗಿಡ ನೋಡುವಾಗ ಸಪೋಸ್ ಒಂದು ಸತ್ರು ಐದು ಉಳಿತಲ್ಲ ನಿಮಗೆ.
ಹೌದು ಹೌದು ಹೌದು
ಆಚೆದಲ್ಲಿ ಒಂದು ರೂಟ್ ಬಂದ್ರೆ ಇಡೀ ಮರದಲ್ಲಿ ಇರೋ ಎಲ್ಲಾ ಒಳ್ಳೆ ಮೆಣಸು ಹೋಗಿ ಬಿಡ್ತದೆ. ಅವಾಗ ನಿಮಗೆ ಬರುವ ನೆಕ್ಸ್ಟ್ ಇಯರ್ ಕಮರ್ಷಿಯಲ್ ನಿಮ್ಗೆ ಝೀರೋ, ನೀವು ಹಾಕಿದ ದುಡ್ಡು ಅಸಲು ಬಿಟ್ಟು ನಿಮಗೆ ನಷ್ಟವೇ ಹೋಗಿ ಬಿಡ್ತದೆ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು ಹೌದು
ಇದರಲ್ಲಿ ಲಾಭದಲ್ಲಿ ಸ್ವಲ್ಪ ಕಡಿಮೆ ಆಗಿ ಬರುತ್ತೆ, ನಷ್ಟ ಆಗುದಿಲ್ಲ.
ಕರೆಕ್ಟ್. ಹೌದು
ಯಾಕಂದ್ರೆ ಅಟ್ಲೀಸ್ಟ್ ನಾಲ್ಕೈದು ಗಿಡ ಆದ್ರೆ ಇರ್ತದಲ್ಲ ಆರು ಗಿಡದಲ್ಲಿ, ಆಗ ಅದೆಲ್ಲ ಐದರಲ್ಲಿ ನಾವು ರಿಕವರಿ ಮಾಡ್ಲಿಕ್ಕೆ ಆಗ್ತದೆ.
ಹೌದು
ನೆಕ್ಸ್ಟ್ ಇಯರ್ ಹೇಗೂ ಕವರ್ ಆಗ್ತದೆ, ಆವಾಗ ಅದು ಮ್ಯಾನೇಜ್ ಆಗ್ತದೆ. ಮತ್ತೆ ಈ ವರ್ಷ ಬಂದಾಗ ವರ್ಷವೂ ಮಳೆ ಬರ್ತದೆ ಅಂತ ಹೇಳಿಕ್ಕೆ ಆಗುದಿಲ್ಲ.
ಹೌದು
ಹಾಗಾಗಿ ನನ್ನ ಮಟ್ಟಿಗೆ ಸ್ವಲ್ಪ ವಿಗರಸ್ ಆಗಿ ಮಾಡದೆ ಹದಾದಲ್ಲಿ ಮಾಡುವವರಿಗೆ ಈ ಕಸಿ ಕಾಳು ಮೆಣಸು ಸ್ವಲ್ಪ ನನ್ನ ಅನುಭವ, ಇನ್ನು ಇನ್ನು ಬೇರೆಯವರ ಅನುಭವ ಬೇರೆ ಇರ್ಲಿಕ್ಕೂ ಸಾಕು ಅಂತ ನೀರು ನಿಲ್ಲುವ ಜಾಗಕ್ಕೆ ಸ್ವಲ್ಪ ಇದುವೇ ಒಳ್ಳೇದು.
ಕರೆಕ್ಟ್. ಹೌದು ಕರೆಕ್ಟ್ ಕರೆಕ್ಟ್.
ಹದಾ ಮಟ್ಟಿಗೆ ಮಾಡಿಕೊಂಡು ಹದಾ ಮಟ್ಟಿಗೆ ನಮಗೆ ಬೆಳೆ ತೆಕ್ಕೊಂಡು ಲಾಭ ಮಾಡುವಂತದ್ದು ಒಳ್ಳೇದು.
ಹೌದು. ಈ ಇಷ್ಟು ವರ್ಷ ನಾವು ಕಂಡು ಕೇಳರಿಯದ ಮಳೆ ಈ ಸಲ ಬಂತು.
ಬಂತು.
ಸಾಧಾರಣ ಮೇ ಹದಿನೆಂಟಕ್ಕೆ ಏನೋ ನೀರಾಗ್ಲಿಕ್ಕೆ ಶುರುವಾಯ್ತು, ನದಿಯಲ್ಲೆಲ್ಲ ನೀರು ಓಡಾಡ್ಲಿಕ್ಕೆ ಶುರುವಾಯ್ತು.
ಹೌದು ಹೌದು
ನಿಮ್ಗೆ ಹೇಗೆ ಏನಾದ್ರು ಹೊಡೆತ ಕೊಡ್ತಾ ನಿಮ್ಮ ತೋಟಕ್ಕೆ ಏನಾದ್ರು?
ಹಾ ಕೊಟ್ಟಿದೆ ಕೊಟ್ಟಿದೆ ಒಳ್ಳೇದು. ನಮಗೆ ಅಡಿಕೆಗೂ ಸ್ವಲ್ಪ ರೋಗ ಬಂತು, ಒಂದು ನೂರು ನೂರೈವತ್ತು ಗಿಡಕ್ಕೆ ಹಳೆ ಅಡಿಕೆ ಉಂಟು. ಈಗ ಆಕ್ಚುಲಿ ನಮ್ದು ಇದು ಕಸಿ ಕಾಳು ಮೆಣಸು, ನಮ್ಮಲ್ಲಿ ನಮ್ಮ ಮಿಸೆಸ್ ಎಲ್ಲ ಕಟ್ಟಿದ್ದೆಲ್ಲವೂ ಕಸಿ, ಒಂದು ಏಳು ಸಾವಿರ ಗಿಡ ಕಸಿ ಕಟ್ಟಿದ್ದಾಳೆ. ಏಳು ಸಾವಿರವೂ ಅದು ಕಟ್ಟಿದ್ದಲ್ಲಿ ಅವಳು ಕಸಿಯೇ ಕಟ್ಟಿದ್ದು.
ಹ್ಮ್ ಹ್ಮ್
ಆದ್ರೂ ಸಹ ನಮ್ದೊಂದು ಇಪ್ಪತ್ತೈದು ಗಿಡ ಈಗ ಸತ್ತು ಹೋಯ್ತು. ಕೆಲವು ಒಳ್ಳೆ ಗಿಡಗಳು ಸತ್ತು ಹೋಯ್ತು, ಕೆಲವು ರಿಕವರಿ ಆಗ್ತಾ ಉಂಟು.
ಅಲ್ಲ,
ಸ್ಪ್ರೇ ಮಾಡಿದ್ದೇವೆ, ಆದ್ರೆ ಮಾಡ್ಲಿಕ್ಕೆ ಟೈಮಿಗೆ ನಮಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕೆಲವು ಮಾಡ್ತಾ ಇದ್ದಾಗ ಮಳೆಯೂ ಬಂತು, ಹಾಗೆ ಸ್ವಲ್ಪ ಪೆಟ್ಟಾಗಿದೆ.
ಹೌದು
ಫಸಲ್ ಸಹ ಈ ವರ್ಷ ಕಡಿಮೆ ಮಳೆಯಿಂದಾಗಿ ಸ್ವಲ್ಪ ಹವಾಮಾನದ ಪೆಟ್ಟು ಬಂದಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಲ್ಲ,
ಆದ್ರೂ ಸಹ ಅದನ್ನು ನೆಕ್ಸ್ಟ್ ಇಯರ್ ನಮಗೆ ಬಳ್ಳಿ ಸಾಯದ ಕಾರಣ ನೆಕ್ಸ್ಟ್ ಇಯರ್ ಫಸಲೆಲ್ಲ ಅದನ್ನು ರಿಕವರಿ ಮಾಡಬಹುದು ಅಂತ ನಮಗೊಂದು ವಿಶ್ವಾಸ ಉಂಟು, ವಿಶ್ವಾಸ ಉಂಟು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಅವಳಿಗೆ ಪುನಃ ಕಟ್ಲಿಕ್ಕೆ ಶುರು ಮಾಡಿದೆ, ಎಲ್ಲೆಲ್ಲ ಡ್ಯಾಮೇಜ್ ಆಗಿದೆ ಅಲ್ಲಿಗೆಲ್ಲ ಈಗ ಅವಳು ಪುನಃ ಕಸಿ ಕಟ್ತಾ ಇದ್ದಾಳೆ ಈಗ.
ಅಲ್ಲ
ಹಾ
ಸರ್, ಈ ರೀತಿ ಕೃಷಿ ಅಂತ ಹೇಳಿದ್ರೆ ಅದು ಒಬ್ಬೊಬ್ರು ಮಾಡುವಂಥದ್ದಲ್ಲ, ಇಡೀ ಕುಟುಂಬ ಸೇರಿ ಮಾಡುವಂಥದ್ದು.
ಹಾ ಹಾ ಹಾ
ನಿಮ್ಮ ಇಡೀ ಫ್ಯಾಮಿಲಿ ಇನ್ವಾಲ್ವ್ ಆಗ್ತದೆ ಅಂತ ಗೊತ್ತಾಗ್ತದೆ ನಿಮ್ಮ ಮನೇಲಿ ನೋಡುವಾಗ ಕೃಷಿಯಲ್ಲಿ.
ಹಾ
ಹೇಗೆ ನೀವು ಫ್ಯಾಮಿಲಿ ಇನ್ವಾಲ್ವ್ ಮಾಡಿದ್ರಿ ಕೃಷಿಯಲ್ಲಿ?
ನಮ್ಮ ಮಿಸೆಸ್ನವರು ಕಾರ್ಕಳ, ಅವಳ ತಂದೆಯು ಸಹ ಸ್ವಲ್ಪ ಕೃಷಿಯಲ್ಲಿ ತುಂಬಾ ಇಂಟ್ರೆಸ್ಟ್ ಇರುವವರು, ಅವ್ರು ಸಹ ತುಂಬಾ ಕೃಷಿ ಮಾಡ್ತಾ ಇದ್ರು. ಹಾಗೆ ನಾವು ಮದುವೆಯಾಗಿ ಬಂದ ಮೇಲೆ ಇಲ್ಲಿ ನಮ್ಮಲ್ಲಿ ಹಲಫಲ ಎಲ್ಲ ಕಡಿಮೆ ಇತ್ತು. ನಾವಿಲ್ಲಿ ಜಾಗ ತಗೊಂಡದ್ದು, ಈ ಜಾಗದಲ್ಲಿ ಹಲಫಲ ಇಲ್ಲ.
ಹ್ಮ್
ನಮ್ಮ ತಂದೆಯವರಿಗೆ ನಮ್ಮ ಚಿಕ್ಕಪ್ಪನಿಗೆಲ್ಲ ಹಲಫಲ ತುಂಬಾ ಪ್ರೀತಿ.
ಹ್ಮ್
ಹಾಗೆ ನಾವಿಲ್ಲಿ ಹಲಫಲ ಮಾಡ್ಬೇಕಂತ ಹೇಳಿ ಇವಳಿಗೆ ಸಹ ತುಂಬಾ ಇಂಟ್ರೆಸ್ಟ್ ಇತ್ತು. ನಮ್ಮಲ್ಲಿ ಹಲಸಿಲ್ಲ ಮಾವಿಲ್ಲ ಅಂತ ಹೇಳ್ತಾ ಇದ್ಲು. ಹಾಗೆ ನಾನು ಇಲ್ಲಿ ಒಬ್ರು ಕೃಷಿಯವರು ಬಂದ್ರು, ಅವರು ಮತ್ತೆ ಸ್ವಲ್ಪ ನಮ್ಮ ಮಿಸೆಸ್ ಕಲಿಸಿಕೊಟ್ರು. ಮತ್ತೆ ಇವಳೇ ಇಂಟ್ರೆಸ್ಟ್ ತಕೊಂಡು ಯೂಟ್ಯೂಬ್ ಚಾನಲ್ ಮತ್ತೆ ನಮ್ಮ ಚಿಕ್ಕಪ್ಪನಲ್ಲೆಲ್ಲ ಕೇಳಿ ಇಲ್ಲಿ ಮನೆಯಲ್ಲಿ ಫಸ್ಟಿಗೆ ಇವಳು ಹಲಸಿ ಕಟ್ಟಿದ್ಲು ಎರಡ್ ಸಾವಿರದ ಏಳನೇ ವಿಷಯ. ನಮ್ದು ಸಪೋರ್ಟ್ ಇತ್ತು. ಆದ್ರೆ ಎಲ್ಲ ತೋಟದ ವಿಷಯದಲ್ಲಿ ನಾನು ಬೆಳಿಗ್ಗೆ ಕ್ಲಿನಿಕ್ಗೆ ಹೋದ್ರೆ ರಾತ್ರಿ ಬರುದು.
ಹ್ಮ್
ಆದ್ರೆ ಹಗಲೊತ್ತು ಏಳು ತೋಟಕ್ಕೆ ಹೋಗಿ ಕೆಲಸವನ್ನು ಮ್ಯಾನೇಜ್ ಮಾಡಿ ಆ ಪುರುಸೊತ್ತಿರುವಾಗ ಏಪ್ರಿಲ್ ಮೇ ಸೀಸನ್ ಅಲ್ಲಿ ಅವಳಿಗೆ ಸಿಯಾನ್ ತರುದು, ಕಸಿ ಕಟ್ಟುದು, ಅದು ಸಾಯುವಾಗ ಹೇಳುದು ಅಯ್ಯೋ ಸತ್ತಿತ್ತು ಅಂತ ಹೇಳುದು, ಪುನಃ ಕಟ್ಟುದು, ಈಗ ಹಠ ಹಿಡಿದು ಮಾಡ್ತಾ ಇದ್ಲು.
ಹ್ಮ್
ಈಗ ಕೆಲವಾರು ವರ್ಷದಿಂದ ನಮಗೆ ಮಾಡಿ ಮಾಡಿ ಶುರುವಿಗೆ ಕಷ್ಟ ಆಯ್ತು, ಇದು ಬ್ರಹ್ಮಂದಿರ ಅಂತ ಆಗ್ತಾ ಇತ್ತು. ಹಾಗಾಗಿ ಸಕ್ಸಸ್ ಆದ ಮೇಲೆ ಈಗ ನಮಗೆ ಬೇಕಾದಷ್ಟು ಹಲಸಿನ ಹಣ್ಣು ಮಾವಿನ ಹಣ್ಣು ಬೇಕಾದಷ್ಟು ಆಗ್ತಾ ಉಂಟು. ಈ ವರ್ಷ ಈಗ ಮಾರುಕಟ್ಟೆಯಲ್ಲಿ ಸಹ ಕೇಳಿದ್ರು ನಮ್ಮಲ್ಲಿ ಹಲಸು ನಿಮ್ಮಲ್ಲಿ ಕೊಡುವುದುಂಟು.
ಕರೆಕ್ಟ್.
ನಾವೀಗ ಬರುವ ವರ್ಷದಿಂದ ಕೊಡ್ತಾ ಸ್ಟಾರ್ಟ್ ಮಾಡ್ಬೇಕಷ್ಟೇ.
ಹಾ ಹಾ ಹಾ
ಯಾಕಂತ ಹೇಳಿದ್ರೆ ನಮಗೆ ಅದರ ಇನಿಷಿಯಲ್ ಹೇಗೆ ಅದರದ್ದು ಮಾರ್ಕೆಟಿಂಗ್ ನಮಗೂ ಗೊತ್ತಿಲ್ಲ.
ಕರೆಕ್ಟ್.
ಹಾಗೆ ಬರುವ ವರ್ಷದಿಂದ ಮಾಡ್ತೇವೆ. ಒಂದು ಹದಿನೈದು ಇಪ್ಪತ್ತು ತರದ ಇವಳು ಟಾಪ್ ಶೂಟಿಗೆ ಟಾಪ್ ವರ್ಕ್ ಮಾಡಿ ಕಸಿ ಕಟ್ಟಿದ ಹಲಸು ಉಂಟು.
ಹ್ಮ್
ಹಾಗೆ ಅವಳಿಗೆ ತುಂಬಾ ಕೃಷಿಯಲ್ಲಿ ಇಂಟ್ರೆಸ್ಟ್, ನಾವು ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಕುಟುಂಬದಲ್ಲಿ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡಿ ಮಾಡುವಂತ ಒಂದು ವ್ಯವಸ್ಥೆ.
ಕರೆಕ್ಟ್.
ಅವಳು ತಪ್ಪು, ಅವಳಿಗೆ ತಪ್ಪಾಗಿ ಅಂತ ಹೇಳುವಾಗ ನಾವು ಅದನ್ನು ಪುನಃ ಸಪೋರ್ಟ್ ಮಾಡ್ತಾ ಇರ್ತೇವೆ. ಅವಳು ಅವಾಗ ಇವರು ಹಿಂದಿನವ್ರು ಇದ್ದಾರೆ ಅಂತ ಹೇಳಿ ಅವಳು ಸಹ ಮುಂದೆ ಮುಂದೆ ಹೋಗ್ತಾಳೆ. ಈಗ ಮಕ್ಕಳು ಹಾಗೆ ಹಾಲು ಕರಿಯೋದು ಅದನ್ನೆಲ್ಲ ಸ್ವಲ್ಪ ಹೇಳುದು, ಇಲ್ಲಿ ಜನ ಇಲ್ಲ ಮರ ಇವತ್ತು ಹಾಲು ಕರಿ ಅಂತ ಮಕ್ಕಳಲ್ಲಿ ಹೇಳುದು.
ಹೌದು.
ಆಗ ಒಂದ್ ದಿವಸ ಹೇಗಾದ್ರೂ ಉದಾಸೀನ ಮಾಡ್ತಾರೆ, ಮತ್ತೆ ಕರೀಲಿಕ್ಕೆ ಹೋಗ್ತಾರೆ. ಹೀಗೆ ನಾವು ಒಬ್ಬರನ್ನೊಬ್ಬರನ್ನು ಸೇರಿಸಿಕೊಂಡು ಬರುದು. ನಮ್ದು ಕೃಷಿ ಮೂಲ ಇದ್ದ ಕಾರಣ ಮಕ್ಕಳಿಗೆ ಸಹ ಸ್ವಲ್ಪ ಅದನ್ನು ಹೇಳ್ತಾ ಇದ್ದೇವೆ.
ಕರೆಕ್ಟ್
ಹಾಗೆ ಇವಳು ಸಹ ಹಾಗೆ ಈಗ ತುಂಬಾ ಕೃಷಿಯಲ್ಲಿ ಅವಳದ್ದೇ ಇನ್ವಾಲ್ವ್ಮೆಂಟ್. ಈಗ ಸುರು ಸುರಿಗೆ ನನ್ನ ಇನ್ವಾಲ್ವ್ಮೆಂಟ್ ಇದೆ, ಈಗ ನನ್ನ ಇನ್ವಾಲ್ವ್ಮೆಂಟ್ ಕಡಿಮೆ ಆಗಿ ಈಗ ಅವಳ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗ್ತಾ ಉಂಟು.
ಕರೆಕ್ಟ್ ಕರೆಕ್ಟ್
ಅವಳಿಗೆ ಸ್ವಲ್ಪ ಈ ಎಕ್ಸ್ಪೋಸ್ ಇದಲ್ಲಿ ಚಾನಲ್ಗೆಲ್ಲ ಎಕ್ಸ್ಪೋಸ್ ಆಗಿ ಗೊತ್ತಿಲ್ಲ, ನಾವು ಸ್ವಲ್ಪ ಕ್ಲಿನಿಕ್ ಅಲ್ಲಿ ಇರುವಾಗ ಅವಳಿಗೆ ಗೊತ್ತಾಗ್ತದೆ.
ಹ್ಮ್ <laughs> ಹೌದು.
ಹಾಗೆ ಅದನ್ನೇ ಅವಳು ಮಾಡ್ತಾ ಇದ್ದಾಳೆ.
ಈಗ ಮಕ್ಕಳು ಮಕ್ಳೇನು ಓದ್ತಿದ್ದಾರೆ?
ಮತ್ತೆ ಮಕ್ಕಳು ಒಬ್ಬ ಬಿ ಡಿ ಎಸ್ ಆಗಿ ಈಗ ಎಂ ಡಿ ಎಸ್ ಗೆ ಓದ್ತಾ ಇದ್ದಾನೆ, ಕಲಿತಾ ಇದ್ದಾನೆ, ಎಂ ಡಿ ಎಸ್ ಗೆ ಪರೀಕ್ಷೆ ಕೂತಿಗೆ ಕೌನ್ಸಿಲಿಂಗ್ ಆಗ್ತಾ ಉಂಟು.
ಹಾ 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 ಹಾ
ಇನ್ನೊಬ್ಬ ಮೆಡಿಕಲ್ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ.
ಹಾ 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 ಹಾ
ಹಾಗೆ ತಾಯಿ ಇಲ್ಲಿ ಎಂಬತ್ತು ವರ್ಷದ ತಾಯಿ ನಮ್ಮ ಒಟ್ಟಿಗೆ ಇದ್ದಾರೆ ಇಲ್ಲಿ ಈಗ.
ಕರೆಕ್ಟ್ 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 ಹೌದು.
ಹಾಗೆ ಮತ್ತೆ ಕೃಷಿಯ ಬಗ್ಗೆ ನಮಗೆ ಯಾರಾದ್ರೂ ಹೀಗೆ ಸ್ವಲ್ಪ ಅವರ ಎಕ್ಸ್ಪೋಸ್ ಮಾಡಿದ್ರೆ ಇವರಿಗೆ ಮತ್ತೆ ಇಂಟ್ರೆಸ್ಟ್ ಬರ್ತದೆ.
ಓಕೆ ಸರ್, ನಾನು ಹಾ
ಈಗ ಕಳೆದ ವರ್ಷ ಅಡಿಕೆ ಪತ್ರಿಕೆಯವರು ಬಂದು ಸ್ವಲ್ಪ ಟಾಪ್ ವರ್ಕ್ ಮಾಡಿದ್ರು ಅಂತ ಹೇಳಿದ್ರು.
ಹೌದೌದು.
ಅದರ ನಂತರ ಇವಳಿಗೆ ನಾನು ಇನ್ನೂ ಸಹ ಜಾಸ್ತಿ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಬಂತು. ಈಗ ಏಳು ಕಡೆಯಲ್ಲಿ ಏಳು ಇಂಟ್ರೆಸ್ಟ್ ಅಂತ ಏಳು ಸುಮಾರು ಜನಕ್ಕೆ ಹೇಳಿದ್ರು, ನೀವು ಬಂದು ಕಸಿ ಕಟ್ಟಿ.
ಕರೆಕ್ಟ್
ಈಗ ಇಲ್ಲಿ ಕೆಳಗಿನ ಆಸುಪಾಸಿನ ಒಂದು ಏಳೆಂಟು ಜನ ಬಂದು ಇಲ್ಲಿ ಕಸಿಯ ಟ್ರೈನಿಂಗ್ ತಕೊಂಡು ಈಗ ಈ ಗೃಹಿಣಿಯರು ಹೋಗ್ತಾ ಇದ್ದಾರೆ, ಕಲ್ತಾ ಇದ್ದಾರೆ.
ಮಾಡ್ತಿದ್ದಾರೆ
ಕೆಲವು ಕಡೆಯಲ್ಲಿ ಈಗ ಕಸಿ ಕಾಳುಮೆಣಸು ಒಂದು ಸಾವಿರ ಕಟ್ಟಿದೆ, ಎರಡು ಸಾವಿರ ಕಟ್ಟಿದೆ ಅಂತ ಹೇಳೋದು ಡಿಸ್ಕಷನ್ ಆಗ್ತಾ ಇರ್ತದೆ.
ಅಲ್ಲ,
ಹಾಗೆ ಇದನ್ನು ಕೃಷಿಯಲ್ಲಿ ಖಾಲಿ ಮೊದಲಿನ ಹಾಗೆ ಗಂಡಸರು ಮಾತ್ರ ಮಾಡುವಂತದ್ದಲ್ಲ, ಅವರ ಸಪೋರ್ಟ್ ಇದ್ದುಕೊಂಡು ಅವರು ಮಾಡ್ಬೇಕಿದ್ರೆ ಮಾತ್ರ ಕೃಷಿ ಸಕ್ಸಸ್ ಆಗ್ತದೆ. ಖಾಲಿ ಗಂಡಸರವರು ಅಡಿಗೆ ಮನೆಯಲ್ಲಿ ಕೂತು ನಾವು ಹೊರಗೆ ಬಂದು ಮಾಡುವಂತದ್ದಲ್ಲ. ಈಗ ಎಲ್ಲರೂ ಇನ್ವಾಲ್ವ್ಮೆಂಟ್ ಇದ್ರೆ ಮಾತ್ರ ಈಗಿನ ಒಂದು ಕಾಂಪಿಟಿಷನ್ ಯುಗದಲ್ಲಿ ನಾವು ಮುಂದೆ ಮುಂದೆ ಹೋಗ್ಬೋದು ಹೊರತು ಇಲ್ಲ ಇದ್ರೆ ಒಬ್ಬರಿಂದಾಗಿ ಆಗುವಂತಲ್ಲ. ಅವರು ಸಹ ಬರ್ಬೇಕು, ಅಡಿಗೆ ಕೋಣೆಯ ವ್ಯಾಪ್ತಿಯಿಂದ ಹೊರಗೆ ಬಂದು ತೋಟದಲ್ಲಿ ಮಾಡ್ತಾ ಅಡಿಗೆಯಲ್ಲಿ ಮಾಡ್ತಾ ಹೋದ್ರೆ ಅವರಿಗೂ ಒಂದು ಹೆಸರು, ಸಮಾಜಕ್ಕೂ ಒಳ್ಳೇದು.
ಕರೆಕ್ಟ್
ಮುಂದಿನ ಜನರೇಷನ್ ಸಹ ಕೃಷಿಯಲ್ಲಿ ಹೆಂಗಸರಿಗೆ ಈಗಿನ ಮಕ್ಕಳೆಲ್ಲ ಕಲಿಯುವುದು ಕಲಿಯುವುದು ಅಂತ ಹೇಳ್ತಾರೆ. ಕಲಿಯುದ್ರೊಟ್ಟಿಗೆ ಕೃಷಿ ಬೇಕಲ್ಲ, ಇಲ್ಲ ಕೃಷಿ ಯಾರು ಮಾಡುದು?
ಕರೆಕ್ಟ್.
ಎಲ್ಲರೂ ಪೇಟೆಯಲ್ಲಿ ಕೂತ್ಕೊಂಡು ತಿನ್ನುವುದು ಎಂತದನ್ನು?
ಹೌದು
ಅವ್ರು ಕೃಷಿ ಮಾಡಿದ್ರೆ ಮಾತ್ರ ಅಲ್ಲ, ಇಲ್ಲಿ ಕೃಷಿ ಆದ್ರಲ್ಲ ಪೇಟೆಯಲ್ಲಿ ತಿನ್ಲಿಕ್ಕೆ ಸಿಗುವಂತದ್ದು.
ಹೌದು.
ಅದು ಕೃಷಿಯವರು ಕೃಷಿ ಮಾಡ್ಬೇಕು, ಪೇಟೆಯವರು ಬಂದು ಸ್ವಲ್ಪ ಕೃಷಿ ಕಲಿಬೇಕು. ನಿಮ್ಮಂತ ಈಗ ಸಹಜ ಸಂಪೂರ್ಣ ಕೃಷಿಯವರು ಹೀಗೆ ಬಂದು ಈಗ ಚಾನಲ್ ಎಲ್ಲ ಹಾಕಿ ಬಿಟ್ರೆ ಇದನ್ನೀಗ ನಾಲ್ಕು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಗೃಹಿಣಿಯರು ಎಲ್ಲ ನೋಡ್ತಾರೆ, ಆ ಇಲ್ಲಿ ಒಬ್ರು ಲೇಡೀಸ್ ಮಾಡ್ತಾ ಇದ್ದಾರೆ, ನಾನು ಯಾಕೆ ಮಾಡಬಾರದು? ಅವ್ರ ಅವರ ಯಜಮಾನರಲ್ಲಿ ಹೇಳ್ತಾರೆ, ನಾನು ಸಹ ಸ್ವಲ್ಪ ಕಲಿತೇನೆ ಅಂತ. ಇನ್ನೀಗ ನೀವು ಹೇಳಿದ ಮೇಲೆ ಕೆಲವು ಜನ ಫೋನ್ ಮಾಡಿ ಬರ್ತಾರೆ, ನನಗೆ ಸ್ವಲ್ಪ ಕಸಿ ಕಟ್ಟೋದು ಹೇಳಿಕೊಡಿ, ನಾನೊಂದು ಸಹಜ ಸಂಪೂರ್ಣ ಕೃಷಿಯಲ್ಲಿ ನಾನು ನೋಡಿದೆ ಒಂದು, ಅದು ಯಾರದು ಅಂತ ಫೋನ್ ತೆಗ್ದು ಈಗ ಇಲ್ಲಿಗೆ ಒಂದು ಫೋನ್ ಬರ್ತದೆ, ನಮಗೆ ಬಂದಿದೆ ಎರಡು ಮೂರು ಸಲ ಹೀಗೆ ಆಗಿದೆ.
ಕರೆಕ್ಟ್. ಹೌದು. ಅಲ್ಲ.
ಯಾರು ಬಂದು ಇಂಟರ್ವ್ಯೂ ಮಾಡಿದ ಕೂಡಲೇ ಒಂದು ಹತ್ತು ಇಪ್ಪತ್ತು ಫೋನ್ಗಳು, ಅಲ್ಲಿ ಒಂದು ಹತ್ತು ಜನ ಬಂದು ಮಾಡ್ತಾರೆ, ಒಂದು ಐದು ಜನ ಸಕ್ಸಸ್ ಆಗ್ತಾರೆ, ಮತ್ತೆ ಐದು ಜನ ಬಿಟ್ಟು ಬಿಡ್ತಾರೆ.
ಹೌದು.
ಆದ್ರೆ ಐದು ಜನವು ಲೋಕಕ್ಕೊಂದು ಪ್ರಯೋಜನವೇ ಅಲ್ವಾ?
ಕರೆಕ್ಟ್ ಕರೆಕ್ಟ್.
ಆ ಐದು ಐದು ಅಂತ ಸೇರಿ ಹನಿಗೂಡಿ ಅಳ್ಳ ಅಲ್ವಾ?
ಹೌದು ಹೌದು ಹೌದು. ಕರೆಕ್ಟ್.
ಹಾಗಾಗಿ ಎಲ್ಲರೂ ನೀವು ಈಗ ಇವರನ್ನು ಈಗ ಲೋಕದಲ್ಲಿ ಎಲ್ಲ ಪ್ರಚಾರ ಆದ್ರೆ ಎಲ್ಲ ಹೆಂಗಸರು ಒಂದು ಇನ್ವಾಲ್ವ್ ಮಾಡ್ತಾರೆ.
ಹೌದು. ಕರೆಕ್ಟ್.
ನಮ್ಮ ಮನೆಗೆ ಹಣ್ಣು ಬೆಳೆಸೋದು, ನಮ್ಮ ಬೇಕಾದ ತರಕಾರಿ ನಾವು ಮಾಡುದು, ಅದೆಲ್ಲ ಒಂದು ನೆಮ್ಮದಿ ಉಂಟು, ಲೋಕಕ್ಕೂ ಒಂದು ಒಳ್ಳೇದಲ್ವಾ ಅಂತ.
ಹೌದು. ಹೌದು. ಕರೆಕ್ಟ್
ಇಲ್ಲ ರಾಜಕೀಯ ಮಾಡೋದಕ್ಕಿಂತ ಇದು ಒಳ್ಳೇದಲ್ಲ.
ಕರೆಕ್ಟ್ ಕರೆಕ್ಟ್ ಓಕೆ ಸರ್, ಒಂದು ಆ, ಒಳ್ಳೆಯ ವಿಷಯಗಳನ್ನು ಜನರಿಗೆ ಅಥವಾ ಸಮಾಜಕ್ಕೆ ಗೈಡೆನ್ಸ್ ಮಾಡುವಾಗ ಯಾರು ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಅದರಿಂದಾಗಿ ನೀವು ಒಂದು ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಈ ಭಾಗದಲ್ಲಿ ಈ ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆ ತೊಡಗಿಸಿಕೊಂಡು ಅವ್ರು ಹೇಳುವುದಕ್ಕೊಂದು ವ್ಯಾಲ್ಯೂ ಇರ್ತದೆ.
ನಿಮ್ಮಂತಹ ಒಂದು ಸಮಾಜಮುಖಿಯಾಗಿ ಮಾಡುವಂತಹ ಒಂದು ಇಂತಹ ಚಾನೆಲ್ಗಳು ಹಲವಾರು ಬರ್ಬೇಕು. ಯಾಕೆಂತೇಳಿ ನೀವು ಮಾಡೋದು ಒಳ್ಳೆ ಕೆಲಸ. ನಿಮಗೆ ಇದರಲ್ಲಿ ನನಗೆ ಅನಿಸಿದ ಮಟ್ಟಿಗೆ ಯಾವುದೇ ಲಾಭ ಇಲ್ಲ. ನಿಮ್ಮ ಸಮಯವನ್ನು ನೀವು ವ್ಯಯ ಮಾಡಿ ಇಲ್ಲಿ ಬಂದು ದಿವಸ ಇಡೀ ಇದನ್ನು ಮಾ- ತೋಟ ನೋಡಿ, ಈಗ ನಿಮಗೆ ಇದರಲ್ಲಿ ಎಂತ ಲಾಭ ಇಲ್ಲ, ಆದ್ರೆ ನೀವು ಮಾಡಿದಂತಹ ಒಂದು ಕೃಷಿ ಸಮಾಜಮುಖಿ, ನಮ್ಮ ದೇಶದ ಚಿಂತನೆಯೂ ಹಾಗೆ.
Correct. ಹೌದು.
ಯಾರೆಲ್ಲ ಸಮಾಜಕ್ಕೆ ಕೊಡ್ತಾರೆ ಅದು ಸಮಾಜ ಪುನಃ ಹಿಂದೆ ಕೊಡ್ತದೆ.
ಹೌದು.
ನೀವು ಮಾಡುದು ಇದು ಒಳ್ಳೆ ಕೆಲಸ. ಇಂಥದ್ದು ನಿಮಗೆ ದೇವರು ಮಾಡ್ಲಿಕ್ಕೆ ಇನ್ನೂ ಪ್ರೇರಣೆ ಕೊಡ್ಲಿ, ನಿಮಗೂ ಒಳ್ಳೇದಾಗ್ಲಿ.
Okay sir, thank you.
ನಮಸ್ತೆ.